ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಶ್ರವಣಕ್ಕೆ ಸ್ವಾಗತ. ಶ್ರೀರಾಮಚರಿತ ಮಾನಸವು ಹೇಗೆ ರಾಮಕಥೆಯಾಗಿ ರೂಪುಗೊಂಡಿತು, ಅದಕ್ಕೂ ಮುನ್ನ ರಾಮಕಥೆಯ ವೈಭವವನ್ನು ವರ್ಣಿಸಿ ತುಳಸೀದಾಸರು ಈ ಭಾಗದಲ್ಲಿ ರಾಮಚರಿತಮಾನಸದ ವೈಭವವನ್ನು ವರ್ಣಿಸುತ್ತಿರುವರು. ಈ ರಾಮಚರಿತಮಾನಸ ಎಂತಹುದು, ಹೇಗೆ ನಿರ್ಮಿತವಾಯಿತು, ಯಾವ ಕಾರಣದಿಂದ ಜಗತ್ತಿನಲ್ಲಿ ಇದರ ಪ್ರಚಾರವಾಯಿತು, ಇವೆಲ್ಲವನ್ನು ನಾನು ಉಮಾಮಹೇಶ್ವರರನ್ನು ಸ್ಮರಿಸಿ ಭಿನ್ನವಿಸಿಕೊಳ್ಳುತ್ತೇನೆ. ಭಗವಾನ್ ಶ್ರೀ ಶಿವನ ಅನುಗ್ರಹದಿಂದ ನನ್ನಲ್ಲಿ ಸುಮತಿ ವಿಕಾಸವಾಯಿತು. ಅದರ ಪ್ರಭಾವದಿಂದ ಹೃದಯದಲ್ಲಿ ಮಧುರ ಭಾವಗಳು ಹುಟ್ಟಿಕೊಂಡವು. ಅದರಿಂದ ಈ ತುಳಸೀದಾಸನು ರಾಮಚರಿತ ಮಾನಸದ ಕವಿಯಾದ. ನನ್ನ ಬುದ್ಧಿಗನುಸಾರವಾಗಿ ಇದನ್ನು ಮನೋಹರವಾಗಿಯೇ ರಚಿಸುತ್ತೇನೆ. ಆದರೂ ಓ ಸಜ್ಜನರೇ, ಚೆಲುವಾದ ಮನಸ್ಸಿನಿಂದ ಇದನ್ನು ಕೇಳಿ ತಿದ್ದಿ ಆದರಿಸಿರಿ. ಸಾತ್ವಿಕ ಸುಂದರ ಬುದ್ಧಿಯೇ ಭೂಮಿ, ಹೃದಯವೇ ಅದರಲ್ಲಿನ ಆಳವಾದ ಸ್ಥಾನ, ವೇದ ಪುರಾಣಗಳೇ ಸಮುದ್ರಗಳು, ಸಾಧು ಸಂತರು ಮೇಘಗಳು. ಈ ಸಾಧುರೂಪಿ ಮೇಘಗಳು ಸ್ವಚ್ಛವೂ ಮಧುರವೂ ಮನೋಹರವೂ ಶುಭಪ್ರದವೂ ಆದ ಶ್ರೀರಾಮ ಯಶೋ ವೈಭವವೆಂಬ ಜಲವನ್ನು ಮಳೆಗರೆಯುತ್ತವೆ. ಈ ಸಜ್ಜನರು ವರ್ಣಿಸಿದ ಸಗುಣ ಸ್ವರೂಪಿಯಾದ ಭಗವಂತನ ಎಲ್ಲ ಲೀಲೆಗಳೇ ಶ್ರೀರಾಮನ ಸುಯಶವೆಂಬ ಜಲದ ನೈರ್ಮಲ್ಯ. ಅದು ಕೊಳೆಯನ್ನು ಕಳೆಯುತ್ತದೆ. ವರ್ಣನೆಗೆ ಮೀರಿದ ಪ್ರೇಮ ತುಂಬಿದ ಭಕ್ತಿಯೇ ಆ ಜಲದ ಮಾಧುರ್ಯ ಮತ್ತು ತಂಪು. ಈ ರಾಮ ಯಶ ಸುಯಶಸ್ಸು ಎಂಬ ನೀರು ಸತ್ಕರ್ಮವೆಂಬ ಭತ್ತಕ್ಕೆ, ಅಂದರೆ ಭತ್ತದ ಪೈರಿಗೆ ಹಿತಕರವಾದುದು. ಶ್ರೀರಾಮನ ಭಕ್ತರಿಗಂತೂ ಇದು ಜೀವನವೇ ಆಗಿದೆ. ಈ ಪವಿತ್ರ ಜಲವು ಬುದ್ಧಿಯೆಂಬ ನೆಲದ ಮೇಲೆ ಬಿತ್ತು ಅಲ್ಲಿಂದೆದ್ದು ಅದು ಮನೋಹರವಾದ ಕರ್ಣ ಮಾರ್ಗದಿಂದ ಹೋಯಿತು ಹಾಗೂ ಮಾನಸ ಅಂದರೆ ಹೃದಯವೆಂಬ ಶ್ರೇಷ್ಠ ಸ್ಥಾನದಲ್ಲಿ ತುಂಬಿಕೊಂಡು ಅಲ್ಲೇ ನಿಂತು ಬಿಟ್ಟಿತು. ಅದೇ ಹಳೆಯದಾಗಿ, ಸುಂದರವಾಗಿ, ರುಚಿಯಾಗಿ, ತಂಪಾಗಿ, ಸುಖದಾಯಕವಾಗಿ ಪರಿಣಮಿಸಿತು. ಬುದ್ಧಿಪೂರ್ವಕವಾಗಿ ವಿಚಾರ ಮಾಡಿ ರಚಿಸಿರುವ ಈ ಕಥೆಯಲ್ಲಿ ಭುಷುಂಡಿ, ಗರುಡ, ಶಿವ, ಪಾರ್ವತಿ, ಯಾಜ್ಞವಲ್ಕ್ಯ, ಭರದ್ವಾಜ, ತುಳಸೀದಾಸ, ಸಂತರು ಹೀಗೆ ನಾಲ್ಕು ತಂಡದ ಚೆಲುವಾದ ಉತ್ತಮ ಸಂವಾದಗಳೇ ಈ ಪವಿತ್ರ ಸುಂದರ ಸರೋವರದ ನಾಲ್ಕು ಸ್ನಾನಘಟ್ಟಗಳು. ಇದರಲ್ಲಿನ ಏಳು ಕಾಂಡಗಳೇ ಈ ಮಾನಸ ಸರೋವರದ ಚೆಲುವಾದ ಏಳು ಸೋಪಾನಗಳು ಇಲ್ಲವೇ ಏಳು ಮೆಟ್ಟಿಲುಗಳು. ಇವುಗಳನ್ನು ಜ್ಞಾನನೇತ್ರಗಳಿಂದ ನೋಡಿದ ಕೂಡಲೇ ಮನಸ್ಸು ಪ್ರಸನ್ನವಾಗುತ್ತದೆ. ಶ್ರೀ ರಘುಪತಿಯ ನಿರ್ಗುಣ ಅಂದರೆ ಪ್ರಾಕೃತಿಕ ಗುಣಗಳಿಂದ ಅತೀತವಾದ ಹಾಗೂ ಏಕರಸ ಮಹಿಮೆಗಳ ವರ್ಣನೆಯೇ ಈ ಸುಂದರ ಜಲದ ಅಗಾಧತೆ, ಆಳವರಿಯದ ಆಳ.
ಇದರಲ್ಲಿ ವರ್ಣಿತವಾದ ಸೀತಾರಾಮರ ಯಶಸ್ಸೇ ಸುಧೆಗೆ ಸಮಾನವಾದ ಸಲಿಲ. ಇದರಲ್ಲಿ ಬಂದಿರುವ ಉಪಮೆಗಳು ಮನೋಹರ ವೀಚಿ ವಿಲಾಸ. ಸುಂದರ ಚೌಪಾಯಿಗಳೇ ಅಂದರೆ ಚತುಷ್ಪದಿಗಳೇ ಇದರಲ್ಲಿ ದಟ್ಟವಾಗಿ ಹಬ್ಬಿಕೊಂಡಿರುವ ತಾವರೆಗಳು. ಚೆಲುವಾದ ಕಾವ್ಯೋಕ್ತಿಗಳು, ಸುಂದರವಾದ ಮುತ್ತುಗಳನ್ನು ಕೊಡುವ ಮುದ್ದಾದ ಕಪ್ಪೆ ಚಿಪ್ಪುಗಳು, ಚಂದ, ಸೋರಠ, ದೋಹ ಮೊದಲಾದ ಮನೋಹರ ಛಂದಸ್ಸುಗಳೇ ಬಹುವರ್ಣದ ಕಮಲ ಸಂದೋಹಗಳು, ಅನುಪಮ ಅರ್ಥ, ಉನ್ನತ ಭಾವಗಳು, ಸುಂದರವಾದ ಭಾಷೆ ಇವುಗಳೇ ಪರಾಗ, ಮಕರಂದ ಹಾಗೂ ಪರಿಮಳ. ಸುಕೃತ ಪುಂಜಗಳೇ ಮಂಜುಳ ತುಂಬಿಗಳ ಗುಂಪುಗಳು. ಜ್ಞಾನ, ವೈರಾಗ್ಯ ಹಾಗೂ ವಿಚಾರಗಳೇ ಇಲ್ಲಿಯ ಹಂಸಗಳು. ಕಾವ್ಯಧ್ವನಿ, ವಕ್ರೋಕ್ತಿ, ಗುಣ ಹಾಗೂ ಜಾತಿ ಇವು ಅನೇಕ ಜಾತಿಯ ಮೀನುಗಳು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳು, ಜ್ಞಾನ ವಿಜ್ಞಾನ ವಿಚಾರಗಳು, ಕಾವ್ಯದಲ್ಲಿರುವ ನವರಸಗಳು, ಜಪ, ತಪ, ಯೋಗ, ವೈರಾಗ್ಯ ಇವುಗಳ ಪ್ರಸಂಗಗಳು ಇವೆಲ್ಲ ಈ ಸರೋವರದ ಚೆಲುವಾದ ಜಲಚರಗಳು. ಪುಣ್ಯಾತ್ಮರ, ಸಾಧು ಸಂತರ, ಶ್ರೀರಾಮನ ಗುಣಗಾನವೇ ಈ ಸರೋವರದ ವಿಚಿತ್ರ ಜಲಪಕ್ಷಿಗಳು. ಸಂತರ ಸಭೆಯೇ ಈ ಕೊಳದ ಸುತ್ತಲೂ ಬೆಳೆದಿರುವ ಮಾವಿನ ತೋಪು. ಶ್ರದ್ಧೆಯೇ ವಸಂತ ಋತುವಿನಂತಿದೆ. ನಾನಾ ರೀತಿಯ ಭಕ್ತಿಯ ನಿರೂಪಣೆಯೇ ಶಮೆ, ದಯೆ, ದಮ ಅಂದರೆ ಇಂದ್ರಿಯ ನಿಗ್ರಹ ಇವುಗಳೇ ಲತಾ ಮಂಟಪಗಳು. ಮನೋನಿಗ್ರಹ, ಯಮ ಅಂದರೆ ಅಹಿಂಸಾ, ಯೋಗದ ಷಡಂಗಗಳಲ್ಲಿ ಬರುವಂತಹ ಮೊದಲನೆಯದಾದ ಯಮ ಅಂದರೆ ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಮತ್ತು ನಿಯಮ ಅಂದರೆ ಶೌಚ, ಸಂತೋಷ, ತಪ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಇವುಗಳು ಹೂವುಗಳು. ಜ್ಞಾನವೇ ಫಲವು. ಶ್ರೀ ಹರಿಚರಣ ಪ್ರೇಮವೇ ಈ ಜ್ಞಾನ ಫಲದ ರಸ. ಹೀಗೆಂದು ವೇದಗಳೇ ಸಾರುತ್ತವೆ. ಈ ರಾಮಚರಿತ ಮಾನಸದಲ್ಲಿರುವ ಇನ್ನೂ ಅನೇಕ ಪ್ರಸಂಗದ ಕಥೆಗಳೇ ಶುಕ ಪಿಕವೇ ಮೊದಲಾದ ಬಣ್ಣ ಬಣ್ಣದ ಪಕ್ಷಿಗಳು. ಈ ಕಥಾಶ್ರವಣದಲ್ಲಿ ಉಂಟಾಗುವ ರೋಮಾಂಚವೇ ಸುಂದರ ಪುಷ್ಪವಾಟಿಕೆ, ಉದ್ಯಾನವನ. ಇದರಿಂದಾಗುವ ಸುಖವೇ ಪಕ್ಷಿಗಳ ವಿಹಾರ. ನಿರ್ಮಲ ಮನಸ್ಸೇ ತೋಟಗಾರ. ಇವನು ಪ್ರೇಮಜಲದಿಂದ ಸುಂದರ ಕಣ್ಣುಗಳಿಂದ ಈ ಗಿಡಗಳಿಗೆ ನೀರೆರೆಯುತ್ತಾನೆ. ಈ ಚರಿತ್ರವನ್ನು ಎಚ್ಚರಿಕೆಯಿಂದ ಹಾಡುವ ಜನರೇ ಈ ಸರೋವರದ ದಕ್ಷ ಕಾವಲುಗಾರರು. ಪ್ರತಿದಿನವೂ ಆದರದಿಂದ ಆಲಿಸುವ ಸ್ತ್ರೀ ಪುರುಷರೇ ಈ ಮಾನಸದ ಅಧಿಕಾರಿಗಳಾದ ಉತ್ತಮ ದೇವತೆಗಳು. ಅತ್ಯಂತ ದುಷ್ಟರು, ವಿಷಯ ಲೋಲುಪರು ಆದ ದೌರ್ಭಾಗ್ಯಶಾಲಿಗಳಾದ ಬಕಪಕ್ಷಿಗಳು, ಕಾಗೆಗಳು ಇವರು ಈ ಸರೋವರದ ಸನಿಹದಲ್ಲಿ ಎಂದೂ ಸುಳಿಯುವುದಿಲ್ಲ.
ಏಕೆಂದರೆ ಇದರಲ್ಲಿ ಶಂಖದ ಹುಳ, ಕಪ್ಪೆ ಮತ್ತು ಪಾಚಿಯಂತಹ ವಿಷಯ ರಸದ ನಾನಾ ಕಥೆಗಳು ಅವುಗಳಿಗೆ ಲಭ್ಯವಿಲ್ಲ. ಈ ಕಾರಣದಿಂದಲೇ ಕಾಗೆಗಳು, ಬಕಪಕ್ಷಿಗಳು ಇವರಂತಿರುವ ವಿಷಯೀ ಜನರು ಈ ಸರೋವರದ ಸಮೀಪ ಬರಲು ಕೂಡ ಹಿಂಜರಿಯುತ್ತಾರೆ, ಎದೆಗುಂದುತ್ತಾರೆ. ಏಕೆಂದರೆ ಈ ಸರೋವರದ ಹತ್ತಿರ ಬರಲು ತುಂಬಾ ದಾರಿ ಕಷ್ಟವಾಗಿದೆ. ಶ್ರೀರಾಮನ ಕೃಪೆಯಿಲ್ಲದೆ ಇತ್ತ ಬರಲಾಗುವುದಿಲ್ಲ. ಘೋರ ಕುಸಂಗವೇ ಭಯಂಕರವಾದ ಕೆಟ್ಟ ದಾರಿ. ಆ ಕುಸಂಗಿಗಳ ಮಾತುಗಳೇ ಹುಲಿ, ಸಿಂಹ, ಹಾವುಗಳೆಂಬ ಹಿಂಸ್ರ ಪ್ರಾಣಿಗಳು. ಮನೆವಾರ್ತೆ, ಗೃಹಕೃತ್ಯದ ಜಂಜಡಗಳೇ ಅತ್ಯಂತ ದುರ್ಗಮವಾದ ಬೆಟ್ಟಗಳು. ಮೋಹ, ಮದ ಹಾಗೂ ದುರಭಿಮಾನವೇ ಅತ್ಯಂತ ದುರ್ಗಮವಾದ ಕಾಡು. ನಾನಾ ವಿಧವಾದ ಕುತರ್ಕವೇ ಭಯಂಕರವಾದ ನದಿಗಳು. ಶ್ರದ್ಧೆಯೆಂಬ ಪಾಥೇಯವಿಲ್ಲದವರ, ಸಂತರ ಸಾಂಗತ್ಯವಿಲ್ಲದವರ, ಶ್ರೀರಾಮಚಂದ್ರನಲ್ಲಿ ಪ್ರೀತಿ ಇಲ್ಲದವರ ಪಾಲಿಗೆ ಈ ಮಾನಸ ಸರೋವರವು ಅತ್ಯಂತ ಅಗಮ್ಯವಾದುದು. ಅಂದರೆ ಶ್ರದ್ಧೆ, ಸತ್ಸಂಗ, ಭಗವತ್ ಪ್ರೇಮವಿಲ್ಲದವರು ಯಾರು ಈ ಮಾನಸ ಸರೋವರವನ್ನು ತಲುಪಲಾರರು. ಒಂದು ಪಕ್ಷ ಯಾರಾದರೂ ಇಷ್ಟೆಲ್ಲಾ ಕಷ್ಟವನ್ನು ಸಹಿಸಿಯೂ ಅಲ್ಲಿಯವರೆಗೆ ಹೋದರೂ ಕೂಡ ಅವರಿಗೆ ಅಲ್ಲಿ ನಿದ್ದೆ ಎಂಬ ಚಳಿ ಜ್ವರ ಬಂದು ಬಿಡುತ್ತದೆ. ಎದೆಯಲ್ಲಿ ಜಡತೆ ಎಂಬ ಶೂಲೆ ಕಾಣಿಸಿಕೊಳ್ಳುತ್ತದೆ. ಈ ಕಾರಣದಿಂದ ಅಲ್ಲಿಗೆ ಹೋದರೂ ಕೂಡ ನಿರ್ಭಾಗ್ಯನಾದವನು ಸ್ನಾನವನ್ನು ಮಾಡಲಾರನು. ಅವನಿಗೆ ಈ ಸರೋವರದಲ್ಲಿ ಸ್ನಾನ ಪಾನಗಳಂತೂ ಇಲ್ಲವೇ ಇಲ್ಲ. ಅವನು ದುರಭಿಮಾನವನ್ನು ಹೊತ್ತು ಹಿಂದಿರುಗುತ್ತಾನೆ. ಯಾರಾದರೂ ಅವನನ್ನು ಸರೋವರದ ಬಗೆಗೆ ಕೇಳಿದರೆ ತನ್ನ ಪಾಡನ್ನು ಹೇಳದೆ ಮಾನಸವನ್ನೇ ನಿಂದಿಸುತ್ತಾ ತನ್ನನ್ನು ಸಮರ್ಥಿಸಿಕೊಳ್ಳುತ್ತಾನೆ. ಆದರೆ ಶ್ರೀರಾಮನ ಕೃಪಾದೃಷ್ಟಿ ಇರುವವರನ್ನು ಈ ವಿಘ್ನಗಳು ಕಾಡಲಾರವು. ಅವರು ಈ ಮಾನಸ ಸರೋವರದಲ್ಲಿ ಆದರದಿಂದ ಸ್ನಾನ ಮಾಡುತ್ತಾರೆ. ಭಯಂಕರವಾದ ತಾಪತ್ರಯಗಳಾದ ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕಗಳಿಂದ ಆತ ಬೀಯಲಾರನು. ಶ್ರೀರಾಮನ ಚರಣಗಳಲ್ಲಿ ನಿರ್ಮಲ ಪ್ರೇಮವಿರುವವರು ಈ ಸರೋವರವನ್ನು ಎಂದಿಗೂ ತೊರೆಯಲಾರರು. ಓ ಸೋದರ, ಈ ಸರೋವರದಲ್ಲಿ ಮೀಯಲು ಬಯಸುವವರು ಮನಃಪೂರ್ವಕವಾಗಿ ಸತ್ಸಂಗವನ್ನು ಮಾಡಬೇಕು. ಇಂತಹ ಮಾನಸ ಸರೋವರವನ್ನು ಮನೋನೇತ್ರಗಳಿಂದ ನೋಡಿ ಅದರಲ್ಲಿ ಮುಳುಗು ಹಾಕಿ ಕವಿಯ ಅಂದರೆ ತುಳಸಿದಾಸರ ಬುದ್ಧಿ ಮಡಿಯಾಯಿತು. ಹೃದಯದಲ್ಲಿ ಆನಂದೋತ್ಸಾಹಗಳು ತುಂಬಿದವು. ಪ್ರೇಮಾನಂದಗಳ ಪ್ರವಾಹ ಉಕ್ಕಿ ಹರಿಯಿತು. ಆ ಸರಸ್ಸಿನಿಂದ ಶ್ರೀರಾಮನ ಯಶೋ ವೈಭವವೆಂಬ ಜಲವಿರುವ ಸುಂದರ ಕವಿತಾ ನದಿ ಹೊರಹೊಮ್ಮಿತು. ಈ ಕಾವ್ಯರೂಪಿ ನದಿಯ ಹೆಸರು ಸರಯು. ಇದು ಎಲ್ಲ ಮಂಗಳಗಳ ಮೂಲ. ಲೋಕಮತ ಹಾಗೂ ವೇದಮತ ಇವೆರಡೂ ಇದರ ಚೆಲುವಾದ ದಡಗಳು. ಈ ಮಾನಸ ಸರೋವರದ ಕನ್ಯೆ ಸರಯೂ ನದಿ ಅತ್ಯಂತ ಪವಿತ್ರವಾದುದು. ಕಲಿಯುಗದ ಪಾಪರೂಪವಾದ ತೃಣ ತರುಗಳನ್ನು ಬೇರು ಸಹಿತ ಅದು ಕಿತ್ತೆಸೆಯುವಂತಹದು.
ಮೂರು ವಿಧವಾದ ಶ್ರೋತೃಗಳ ಸಮಾಜವೇ ಈ ನದಿಯ ಎರಡೂ ದಡಗಳಲ್ಲಿ ನೆಲೆಸಿರುವ ಕೊಪ್ಪಲು, ಹಳ್ಳಿ ಮತ್ತು ಊರುಗಳು. ಇದರಲ್ಲಿ ವಾಸಿಸುವ ಸಾಧು ಸಮಾಜವೇ ನಿರುಪಮವಾದ ಅಯೋಧ್ಯೆ. ಇದು ಸಕಲ ಸುಮಂಗಳಗಳ ಮೂಲ, ಅಂದರೆ ಬೇರಾಗಿದೆ. ಸುಂದರ ಕೀರ್ತಿ ರೂಪಿಣಿಯಾದ ಸರಯೂ ನದಿಯು ಶ್ರೀರಾಮನ ಭಕ್ತಿ ಎಂಬ ಗಂಗೆಗೆ ಹೋಗಿ ಸೇರುವಳು. ಅನುಜನಾದ ಲಕ್ಷ್ಮಣನೊಡಗೂಡಿ ಶ್ರೀರಾಮನ ಯುದ್ಧದ ಪವಿತ್ರ ಯಶಸ್ಸೆಂಬ ಚೆಲುವಾದ ಮಹಾನದವು ಇಲ್ಲಿ ಬಂದು ಕೂಡಿಕೊಂಡಿತು. ಇವೆರಡರ ನಡುವೆ ಭಕ್ತಿರೂಪಿ ಗಂಗೆಯ ಪ್ರವಾಹ ಜ್ಞಾನ ವೈರಾಗ್ಯಗಳೊಂದಿಗೆ ಶೋಭಿಸುತ್ತದೆ. ಹೀಗೆ ತ್ರಿವಿಧ ತಾಪಗಳನ್ನು ಹೊಡೆದೋಡಿಸುವ ಮೂರು ನದಿ ಪ್ರವಾಹಗಳು ಶ್ರೀರಾಮ ಭಕ್ತಿರೂಪಿ ಸಮುದ್ರದ ಕಡೆಗೆ ಸಾಗುತ್ತಿವೆ. ಈ ಕೀರ್ತಿರೂಪಿಣಿಯಾದ ಸರಯೂ ನದಿಯ ಉಗಮ ಮಾನಸ, ಅಂದರೆ ಮಾನಸ ಸರೋವರ, ಅಂದರೆ ಇಲ್ಲಿ ಶ್ರೀರಾಮಚರಿತ ಮಾನಸ ಸರೋವರವೂ ಆಗುತ್ತದೆ. ಹಾಗೂ ಮೂಲ ಸರಯೂ ನದಿಯೂ ಕೂಡ ಕೈಲಾಸದ ಸಮೀಪದಲ್ಲಿರುವ ಮಾನಸ ಸರೋವರದ ದಕ್ಷಿಣ ಭಾಗದಿಂದ ದಕ್ಷಿಣ ಭಾಗಕ್ಕೆ ಸಮೀಪದಲ್ಲಿಯೇ ಹುಟ್ಟುತ್ತದೆ. ಈ ರೀತಿಯಾಗಿ ಎರಡೂ ರೀತಿಯಿಂದಲೂ ಕೂಡ ಸರಯೂ ನದಿಯು ಮಾನಸ ಸರೋವರದಿಂದಲೇ ಹುಟ್ಟಿ ಬರುತ್ತದೆ. ಇದು ರಾಮಭಕ್ತಿ ರೂಪಿ ಗಂಗೆಗೆ ಹೋಗಿ ಸೇರಿದೆ. ಆದ್ದರಿಂದ ಇದನ್ನು ಕೇಳುವ ಸಜ್ಜನರ ಮನಸ್ಸನ್ನು ಪವಿತ್ರಗೊಳಿಸುತ್ತದೆ. ಇದರ ನಡು ನಡುವೆ ಬರುವ ವಿವಿಧ ಸುಂದರ ಕಥೆಗಳು, ನದಿ ತೀರದ ಅಕ್ಕಪಕ್ಕದಲ್ಲಿರುವ ತೋಟಗಳು, ವನಗಳು, ಪಾರ್ವತಿ ಪರಮೇಶ್ವರರ ವಿವಾಹ ಮಹೋತ್ಸವದ ದಿಬ್ಬಣವೇ ಈ ನದಿಯ ಅಸಂಖ್ಯ ಜಲಚರ ಜೀವಿಗಳು. ಶ್ರೀ ರಘುವರ ಜನ್ಮದಿನದ ಆನಂದಾಭಿನಂದನವೇ ಈ ನದಿಯ ಸುಳಿ ಹಾಗೂ ತರಂಗಗಳು ಮನೋಹರವಾಗಿವೆ. ನಾಲ್ಕು ಮಂದಿ ಅಣ್ಣ ತಮ್ಮಂದಿರ ಬಾಲ ಚರಿತ್ರವೇ ಇದರಲ್ಲಿ ಅರಳಿದ ಅನೇಕ ಬಣ್ಣ ಬಣ್ಣದ ಕಮಲಗಳು. ನೃಪ ದಶರಥ, ಆತನ ರಾಣಿಯರು ಹಾಗೂ ಕುಟುಂಬದ ಜನರ ಸುಕೃತವೇ ಇದರ ದುಂಬಿಗಳು ಮತ್ತು ಜಲಪಕ್ಷಿಗಳು. ಶ್ರೀ ಸೀತಾದೇವಿಯ ಸ್ವಯಂವರದ ಸುಂದರ ಕಥೆಯೇ ಈ ನದಿಯಲ್ಲಿ ಮನೋಹರವಾದ ಕಾಂತಿಯಾಗಿ ಹಬ್ಬಿದೆ. ವಿಚಾರಪೂರ್ಣವಾದ ಅನೇಕ ಚೆಲುವಾದ ಪ್ರಶ್ನೆಗಳೇ ಈ ನದಿಯ ನಾವೆಗಳು. ಇವುಗಳ ವಿವೇಕಯುಕ್ತವಾದ ಉತ್ತರಗಳೇ ಚತುರ ಅಂಬಿಗರು. ಈ ಕಥೆಯನ್ನು ಕೇಳಿದ ಮೇಲೆ ಉಂಟಾಗುವ ಪಾರಸ್ಪರಿಕ ಚರ್ಚೆಯೇ ಈ ನದಿಯ ಆಸರೆಯಲ್ಲಿ ಸಾಗುವ ಯಾತ್ರಿಗಳ ಸಮೂಹಗಳು. ಅವರಿಂದಾಗಿ ಈ ನದಿಯ ಆಸರೆಯಲ್ಲಿ ಸಾಗುವ ಅವರಿಂದಾಗಿ ಈ ಯಾತ್ರಿಗಳ ಸಮೂಹಗಳಿಂದಾಗಿ ಈ ನದಿಯ ಶೋಭೆಯು ಇಮ್ಮಡಿಸಿದೆ. ಪರಶುರಾಮರ ಕೋಪವೇ ಅದರ ಭಯಾನಕ ಪ್ರವಾಹವು. ಶ್ರೀರಾಮಚಂದ್ರನ ವರವಾಣಿಯೇ ಚೆನ್ನಾಗಿ ನಿರ್ಮಿತಗೊಂಡ ಘಟ್ಟಗಳು. ತಮ್ಮಂದಿರೊಂದಿಗೆ ನಡೆಯುವ ಶ್ರೀರಾಮನ ವಿವಾಹ ಮಹೋತ್ಸವವೇ ಈ ಕಥಾನದಿಯ ಕಲ್ಯಾಣಕಾರಿಯಾದ ನೆರೆಯು. ಈ ನೆರೆಯು ಎಲ್ಲರಿಗೂ ಹರ್ಷವನ್ನು ಉಂಟು ಮಾಡುವಂತಹದು. ಇದನ್ನು ಕೇಳಿ ಹರ್ಷಗೊಳ್ಳುವ, ಪುಲಕಿತರಾಗುವ ಜನರೇ ಈ ನದಿಯ ಹರ್ಷದಿಂದ ಮೀಯುವ ಪುಣ್ಯಾತ್ಮರು. ಅಂದರೆ ಈ ನದಿಯಲ್ಲಿ ಹರ್ಷದಿಂದ ಮೀಯುವ ಪುಣ್ಯಾತ್ಮರು. ಶ್ರೀರಾಮನ ಪಟ್ಟಾಭಿಷೇಕದ ವೇಳೆಯಲ್ಲಿ ನಿರ್ಮಿತವಾದ ಮಂಗಳ ಸಿದ್ಧತೆಗಳೇ ಕಾಲದಲ್ಲಿ ಈ ನದಿಯ ಬಳಿ ಸೇರುವ ಯಾತ್ರಿಕರ ಸಮೂಹ. ಕೈಕೇಯಿಯ ದುರ್ಬುದ್ಧಿಯೇ ಭಯಂಕರ ಕೇಡು ತಂದ ಈ ನದಿಯ ಪಚಿ. ಅಮಿತವಾದ ಉತ್ಪಾತಗಳನ್ನು ಶಾಂತಗೊಳಿಸುವ ಭರತನ ಚಾರಿತ್ರ್ಯವೇ ನದಿ ತೀರದಲ್ಲಿ ಆಚರಿಸುವ ಜಪ ಯಜ್ಞಗಳು. ಕಲಿಯುಗದ ಪಾಪದ ಹಾಗೂ ದುಷ್ಟರ ಅವಗುಣಗಳ ವರ್ಣನೆಯೇ ಈ ಜಲದ ಕೆಸರು ಮತ್ತು ಕಾಕ ಬಕ ಪಕ್ಷಿಗಳು. ಶ್ರೀರಾಮನ ಯಶೋವೈಭವವೆಂಬ ಈ ನದಿಯು ಆರೂ ಋತುಗಳಲ್ಲಿಯೂ ಚೆಲುವಾಗಿರುತ್ತದೆ. ಎಲ್ಲ ಕಾಲದಲ್ಲೂ ಅದು ಪರಮ ಮನೋಹರ ಹಾಗೂ ಅತ್ಯಂತ ಪವಿತ್ರ. ಇದರಲ್ಲಿ ಶಿವಪಾರ್ವತಿಯರ ವಿವಾಹ ಹೇಮಂತ ಋತುವಿನಂತೆ. ಪ್ರಭು ಶ್ರೀರಾಮಚಂದ್ರನ ಜನ್ಮೋತ್ಸವವೇ ಸುಖಕರವಾದ ಶಿಶಿರ ಋತು. ಈ ಶ್ರೀರಾಮನ ವಿವಾಹ ಮಹೋತ್ಸವದ ವರ್ಣನೆಯೇ ಮುದ ಮಂಗಳಮಯವಾದ ಋತುರಾಜ ವಸಂತ. ರಾಮನ ವನಗಮನವೇ ದುಸ್ಸಹವಾದ ಗ್ರೀಷ್ಮ ಋತು. ಅದರ ಮಾರ್ಗದ ಕಥೆಯೇ ಬಿರು ಬಿಸಿಲು ಹಾಗೂ ಬಿಸಿ ಗಾಳಿ. ರಾಕ್ಷಸರೊಡನೆ ಗೈದ ಘೋರ ಯುದ್ಧವೇ ವರ್ಷಾ ಋತು. ಇದು ಪೈರಿಗೆ ಮಳೆಯಂತೆ ದೇವತೆಗಳಿಗೆ ವರಪ್ರಸಾದವು. ಶ್ರೀರಾಮಚಂದ್ರನ ರಾಮರಾಜ್ಯದ ಸುಖ, ವಿನಮ್ರತೆ, ಹಿರಿಮೆ ಮೊದಲಾದವು ನಿರ್ಮಲ ಸುಖವನ್ನು ಉಂಟುಮಾಡುವ ಶರದೃತು. ಅತಿ ಶಿರೋಮಣಿಯಾದ ಸೀತೆಯ ಗುಣಗಾಥೆಯೇ ಈ ಜಲದ ನಿರ್ಮಲತೆ ಹಾಗೂ ಅನುಪಮ ಗುಣವು. ಭರತನ ಪ್ರಶಾಂತ ಸ್ವಭಾವವೇ ಈ ನದಿಯ ಶೀತಲತೆ. ಈ ತಂಪು ಯಾವಾಗಲೂ ಒಂದೇ ರೀತಿಯಲ್ಲಿರುತ್ತದೆ. ಇದು ಅವರ್ಣನೀಯ. ನಾಲ್ವರು ಸೋದರರ ಪರಸ್ಪರ ನಡೆ, ನುಡಿ, ಪ್ರೀತಿ, ನಗೆ ಮತ್ತು ಭ್ರಾತೃಪ್ರೇಮದ ರೀತಿ ಇವುಗಳು ಈ ಜಲದ ಮಾಧುರ್ಯ ಹಾಗೂ ಸುವಾಸನೆ. ನನ್ನ ಆರ್ತ ಭಾವ, ವಿನಯ ಹಾಗೂ ದೈನ್ಯ ಇವೆಲ್ಲವೂ ನಿರ್ಮಲವಾದ ಈ ನದಿಯಲ್ಲಿರುವ ಲಘುತ್ವಗಳ ಚಿಹ್ನೆಗಳು. ಆದರೆ ಈ ಜಲವನ್ನು ಸೇರಿ ಅವು ಉತ್ತಮ ಗುಣಗಳೇ ಆದವು. ಇದೇ ವೈಶಿಷ್ಟ್ಯವು. ಈ ಜಲವು ಅತ್ಯಂತ ಅದ್ಭುತ. ಇದರ ಹೆಸರು ಕೇಳಿದರೆ ಹೇಳಿದರೆ ಸಾಕು, ಅದು ತನ್ನ ಗುಣವನ್ನು ತೋರಿಸುತ್ತದೆ. ಆಸೆ ಎಂಬ ಬಾಯಾರಿಕೆ ಮತ್ತು ಮನದ ಕೊಳೆಯನ್ನು ಕಳೆಯುತ್ತದೆ. ಈ ಜಲವು ಶ್ರೀರಾಮನ ಸುಂದರ ಪ್ರೇಮವನ್ನು ಪುಷ್ಟಗೊಳಿಸುತ್ತದೆ. ಸಕಲ ವಿಧವಾದ ಕಲಿಮಲ ಹಾಗೂ ಮನಸ್ತಾಪವನ್ನು ಕಳೆಯುತ್ತದೆ. ಹುಟ್ಟು ಸಾವು ಶ್ರಮವನ್ನು ಶೋಷಿಸಿ ಸಂತೋಷವನ್ನು ಉಂಟು ಮಾಡುತ್ತದೆ. ಪಾಪ ತಾಪ ದಾರಿದ್ರ್ಯವೇ ಮೊದಲಾದ ದೋಷಗಳನ್ನು ನಾಶಪಡಿಸುತ್ತದೆ. ಈ ಜಲವು ಕಾಮ, ಕ್ರೋಧ, ಮದ, ಮೋಹಗಳನ್ನು ತೊಡೆದುಹಾಕಿ ನಿರ್ಮಲವಾದ ಜ್ಞಾನ ವೈರಾಗ್ಯಗಳನ್ನು ವರ್ಧಿಸುತ್ತದೆ. ಇದರಲ್ಲಿ ಆದರದಿಂದ ಸ್ನಾನ ಮಾಡುವವರಿಗೆ, ಪಾನ ಮಾಡುವವರಿಗೆ ಹೃದಯದಲ್ಲಿರುವ ಎಲ್ಲ ವಿಧವಾದ ಪಾಪ ತಾಪಗಳು ಪರಿಹಾರವಾಗುತ್ತವೆ. ಶ್ರೀರಾಮ ಸುಯಶವೆಂಬ ಈ ಜಲದಿಂದ ತಮ್ಮ ಹೃದಯವನ್ನು ತೊಳೆಯದವರು ಹೇಡಿಗಳು ಮತ್ತು ಕಲಿಕಾಲದ ಮೋಸಕ್ಕೆ ಒಳಗಾದವರು. ಬಾಯಾರಿದ ಜಿಂಕೆಯು ಬಿಸಿಲಿನಿಂದ ಉಂಟಾದ ಮೃಗ ಜಲವನ್ನು ನಿಜವಾದ ನೀರೆಂದು ಭ್ರಮಿಸಿ ಓಡುತ್ತಾ ನೀರು ದೊರೆಯದೆ ಕ್ಲೇಶ ಪಡುವಂತೆ ಕಲಿಯಿಂದ ಮೋಸ ಹೋದ ಜೀವಿಗಳು ಕೂಡ ವಿಷಯ ಸುಖಗಳ ಬೆನ್ನು ಹತ್ತಿ ದುಃಖಕ್ಕೆ ಗುರಿಯಾಗುತ್ತಾರೆ. ತನ್ನ ಬುದ್ಧಿಗೆ ಅನುಸಾರವಾಗಿ ಈ ಉತ್ತಮ ಜಲದ ಗುಣಗಣಗಳನ್ನು ಕುರಿತು ವಿಚಾರ ಮಾಡಿ ಅದರಲ್ಲಿ ಮನಸ್ಸನ್ನು ಮೀಯಿಸಿ ಶುದ್ಧಗೊಳಿಸಿ ಶ್ರೀ ಭವಾನಿ ಶಂಕರರನ್ನು ಸ್ಮರಿಸಿ ಕವಿ ತುಳಸಿದಾಸನು ಮನೋಜ್ಞವಾದ ಕಥೆಯನ್ನು ಹೇಳುತ್ತಾನೆ. ಈಗ ನಾನು ರಘುಪತಿಯ ಪದ ಪಂಕಜಗಳನ್ನು ಹೃದಯದಲ್ಲಿ ತಳೆದು ಅವುಗಳ ಪ್ರಸಾದವನ್ನು ಪಡೆದು ಇಬ್ಬರು ಶ್ರೇಷ್ಠ ಮುನಿವರರ ಮಿಲನ ಹಾಗೂ ಅವರ ಸುಂದರ ಸಂವಾದವನ್ನು ವರ್ಣಿಸುತ್ತೇನೆ ಎನ್ನುತ್ತಾ ಇಲ್ಲಿ ಸಂತ ತುಳಸಿದಾಸರು ಶ್ರೀರಾಮಚರಿತ ಮಾನಸದ ಕಥೆಯನ್ನು ಪ್ರಾರಂಭಿಸುತ್ತಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.